ಎಲ್ರಿಗೂ ನವರಾತ್ರಿಯ ಶುಭಾಶಯಗಳು. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುರ್ನಮಾಮ್ಯಹಂ. ನವರಾತ್ರಿಯ 9 ದಿನ ದೇವಿಯ ಉಪಾಸನೆ ಮಾಡೋದ್ರಿಂದ, ದೇವಿಯ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸ್ತದೆ. ಆದ್ದರಿಂದ ಈ ನವರಾತ್ರಿ ಪ್ರತಿಯೊಬ್ಬರ ಜೀವನದಲ್ಲಿ ಒಂದು 9 ರಾತ್ರಿಗಳು ಶ್ರೇಷ್ಠವಾದ ದಿನಗಳು. ಈ 9 ರಾತ್ರಿ ನಮ್ಮ ಮನಸ್ಸಿನಲ್ಲಿ ಬರುವಂತಹ ರಾಕ್ಷಸ ಆಕಾರದ ಚಿಂತನೆಗಳನ್ನು ಹೊಡೆದೋಡಿಸಬೇಕಾದರೆ ದೇವಿಯನ್ನು ನಮ್ಮ ಮನಸ್ಸಿನಲ್ಲಿ ಸ್ಥಿರಗೊಳಿಸುವುದರಿಂದ ಇದು ಸಾಧ್ಯವಾಗುತ್ತದೆ. ಆದ್ದರಿಂದ 9 ದಿನ ಆದಷ್ಟು ಉಪವಾಸವನ್ನು ಮಾಡುತ್ತಾ, ಮಿತ ಆಹಾರವನ್ನು ಸೇವಿಸುತ್ತಾ, ರಾಜಸಿಕವಾದ ಆಹಾರಗಳನ್ನು ವರ್ಜ್ಯ ಮಾಡುತ್ತಾ ದೇವಿಯ ಉಪಾಸನೆ ಮಾಡುವುದರಿಂದ ಖಂಡಿತ ಜೀವನದಲ್ಲಿ ಒಳ್ಳೆಯದಾಗತ್ತೆ. ಇವತ್ತು ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯನ್ನು ಆರಾಧಿಸ್ತೇವೆ. ಈ ಶೈಲಪುತ್ರಿ ಪರ್ವತರಾಜನ ಮಗಳು. ಪರ್ವತರಾಜನ ಮಗಳು ಆದ್ರಿಂದ ಅವಳಿಗೆ ಶೈಲಪುತ್ರಿ ಅಂತ ಕರೀತಾರೆ. ಅವಳನ್ನ ಪಾರ್ವತಿ ದೇವಿ ಅಂತಲೂ ಕರೀತಾರೆ, ಮತ್ತೆ ಅವಳನ್ನ ಹೈಮವತಿ ದೇವಿ ಅಂತಲೂ ಕರೀತಾಳೆ. ಇವಳು ಹಿಂದಿನ ಜನ್ಮದಲ್ಲಿ ದಕ್ಷರಾಜನ ಮಗಳಾಗಿರ್ತಾಳೆ, ಸತಿಯಾಗಿರ್ತಾಳೆ. ಶಿವನ ಹೆಂಡತಿಯಾಗಿದ್ದುಕೊಂಡು ದಕ್ಷ ಯಜ್ಞವನ್ನು ಮಾಡುವಾಗ ಆ ಯಜ್ಞಕ್ಕೆ ಶಿವ ಎಲ್ಲರನ್ನೂ ಆಹ್ವಾನಿಸ್ತಾನೆ ದಕ್ಷ, ಆದರೆ ಶಿವನನ್ನು ಮಾತ್ರ ಆಹ್ವಾನಿಸಿರುವುದಿಲ್ಲ. ಇದರಿಂದ ಶಿವ ತನ್ನ ಹೆಂಡತಿಯಾದ ಸತಿಗೆ ಹೇಳ್ತಾನೆ, ನೀನು ಆ ಯಜ್ಞಕ್ಕೆ ಹೋಗೋದು ಬೇಡ ಅಂತ ಹೇಳ್ತಾನೆ. ಆದರೆ ಶಿವನ ಮಾತನ್ನು ಧಿಕ್ಕರಿಸಿ ಸತಿ ದಕ್ಷ ಯಜ್ಞಕ್ಕೆ ಹೋದಾಗ ಆ ಸತಿಗೆ ಅಲ್ಲಿ ತುಂಬ ಅಪಮಾನವಾಗುತ್ತದೆ. ಸತಿಯ ಗಂಡ ಈಶ್ವರನಿಗೆ ತುಂಬ ಅಪಮಾನ ಮಾಡ್ತಾನೆ ದಕ್ಷ. ಆದ್ದರಿಂದ ಸತಿಯು ಕೋಪಗೊಂಡು ತನ್ನನ್ನು ತಾನು ದಹಿಸಿಕೊಂಡು ಮರಣವನ್ನು ಹೊಂದ್ತಾಳೆ, ಸಾಯ್ತಾಳೆ. ಆವಾಗ ಶಿವ ಕೋಪಗೊಂಡು ಏನ್ ಮಾಡ್ತಾನೆ, ಆ ದಕ್ಷನ ಯಜ್ಞವನ್ನೇ ಧ್ವಂಸ ಮಾಡ್ತಾನೆ. ಅದರಿಂದಾಗಿ ನಂತರ ಆ ಯಜ್ಞದಲ್ಲಿ ಸತ್ತಂತ ಸತಿಯೇ ಮುಂದಿನ ಜನ್ಮದಲ್ಲಿ ಪಾರ್ವತಿ ಅಥವಾ ಶೈಲಪುತ್ರಿ ಅಥವಾ ಹೈಮವತಿ ದೇವಿ ಆಗಿ ಹುಟ್ಟುತ್ತಾಳೆ ಅಂತ ಪುರಾಣಗಳಲ್ಲಿ ಹೇಳಿದೆ. ಆದ್ದರಿಂದ ಇವತ್ತು ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯನ್ನು ನಾವೆಲ್ಲ ಆರಾಧಿಸೋಣ. ನಾವೆಲ್ಲ ಮನಸ್ಸಿನಲ್ಲಿ ಶೈಲಪುತ್ರಿಯನ್ನು, ಶೈಲಪುತ್ರಿ ಈ ಬಲಗೈಯಲ್ಲಿ ತ್ರಿಶೂಲವನ್ನು ಹಿಡ್ಕೊಂಡಿರ್ತಾಳೆ, ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡ್ಕೊಂಡು ವೃಷಭ ವಾಹನ, ವೃಷಭದ ಮೇಲೆ ಕುಳಿತುಕೊಂಡು ಬರ್ತಾಳೆ ಅಂತ ಪುರಾಣಗಳಲ್ಲಿ ವರ್ಣಿಸಲಾಗಿದೆ. ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ ಅಂತ ಶೈಲಪುತ್ರಿಯ ಬಗ್ಗೆ ಶ್ಲೋಕ ಇದೆ. ಶೈಲಪುತ್ರಿಯನ್ನು ನಾವು ಈ ನವರಾತ್ರಿಯ ಮೊದಲನೇ ದಿನ ಪೂಜಿಸುವುದರಿಂದ ಸಂತಾನ ಪ್ರಾಪ್ತಿ, ಮನಸ್ಸಿನ ದೃಢತೆ, ಗೌರವ, ಆರೋಗ್ಯ ಎಲ್ಲ ವೃದ್ಧಿ ಆಗುತ್ತದೆ. ಮತ್ತು ಮನಸ್ಸಿನ ಮೂಲಾಧಾರದಲ್ಲಿ ಶೈಲಪುತ್ರಿಯನ್ನು ಸ್ಥಾಪಿಸಿ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ಯಶಸ್ಸು ಪ್ರಾಪ್ತಿಯಾಗತ್ತೆ. ಮತ್ತು ಈ ಶೈಲಪುತ್ರಿಯನ್ನು ಪೂಜೆ ಮಾಡುವಾಗ ಯಾದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಅಂತ ಪೂಜೆ ಮಾಡುವುದರಿಂದ ಇನ್ನೂ ಹೆಚ್ಚಿನ ಯಶಸ್ಸು, ನಮ್ಮ ಬುದ್ಧಿ ವೃದ್ಧಿಯಾಗುತ್ತೆ, ಬುದ್ಧಿಯಲ್ಲಿ ಒಳ್ಳೆಯ ಚಿಂತನೆಗಳು ಬರುತ್ತೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ.
ಈ ನವರಾತ್ರಿಯ ದಿವಸ ದೇವಿ ಭಾಗವತವನ್ನು ಓದುವುದರಿಂದ ಜೀವನದಲ್ಲಿ ಹೆಚ್ಚಿನ ಶ್ರೇಯಸ್ಸು ದೊರಕುತ್ತದೆ. ದೇವಿ ಭಾಗವತವನ್ನು ಋಷಿ ಮತ್ತು ಸೂತ ಪುರಾಣಿಕರ ಮಧ್ಯ ಕಾನ್ವರ್ಸೇಷನ್ ಅಂದರೆ ಅವರ ಮಧ್ಯೆ ಮಾತುಕತೆಯನ್ನು ಈ ದೇವಿ ಪುರಾಣದಲ್ಲಿ ವರ್ಣಿಸಲಾಗಿದೆ. ಪರೀಕ್ಷಿತ ಮಹಾರಾಜ ಏನಾಗುತ್ತೆ, ಅವನಿಗೆ ತಕ್ಷಕ ಅನ್ನುವ ಹಾವು ಕಚ್ಚಿ ಸಾಯ್ತಾನೆ. ಅವನಿಗೆ ಮುನಿಗಳಿಂದ ಒಂದು ಶಾಪ ಇರುತ್ತೆ. ಅವನು ಸತ್ತ ಹಾವನ್ನು ಒಂದು ಋಷಿಯ ಕೊರಳಿಗೆ ಹಾಕಿ ಬಂದಾಗ ಆ ಋಷಿ ಕಣ್ಣು ತೆರೆದು ಈ ಹಾವನ್ನು ಯಾರು ಹಾಕಿದಾರೋ ಅವನು ಕೆಲವೇ ದಿನಗಳಲ್ಲಿ ಹಾವು ಕಚ್ಚಿ ಸಾಯ್ತಾನೆ ಅಂತ ಶಾಪ ಕೊಡ್ತಾನೆ. ಆ ಶಾಪದ ಪ್ರಾಪ್ತಿಯಾಗಿ ತಕ್ಷಕ ಅನ್ನುವ ಒಂದು ಹಾವಿನಿಂದ ಕಚ್ಚಿ ಪರೀಕ್ಷಿತ ಮಹಾರಾಜ ಸತ್ತೋಗ್ತಾನೆ. ಆವಾಗ ಜನಮೇಜನೇಯ ಏನ್ ಮಾಡ್ತಾನೆ, ಆ ದುರ್ಗತಿ ಅಂದ್ರೆ ಅವನಿಗೆ ತಂದೆ ಹಾವು ಕಚ್ಚಿ ಸತ್ತೋಗ್ತಾರಲ್ವಾ, ಆದ್ರಿಂದ ಇದರ ಒಂದು ಪರಿಹಾರಕ್ಕಾಗಿ ಏನ್ ಮಾಡೋದು ಅಂತ ಆಲೋಚನೆ ಮಾಡ್ತಾ ಇದ್ದಾಗ ಅವನು ಜನಮೇಜನೇಯ ದೇವಿ ಭಾಗವತವನ್ನು ಕೇಳ್ತಾನೆ. ವೇದವ್ಯಾಸರ ಮೂಲಕ 9 ದಿನಗಳಲ್ಲಿ ಈ ವೇದವ್ಯಾಸರ ಮೂಲಕ ದೇವಿ ಭಾಗವತವನ್ನು ತನ್ನ ಕಿವಿಯ ಮೂಲಕ ಕೇಳಿಸ್ಕೊಳ್ಳೋದ್ರಿಂದ, ಜನಮೇಜನೆಯ ಕೇಳಿಸ್ಕೊಳ್ಳೋದ್ರಿಂದ ಈ ದೇವಿಯ ಒಂದು ಅಪಾರ ಮಹಿಮೆಯಿಂದ ಪರೀಕ್ಷಿತ ಮಹಾರಾಜನಿಗೆ ಭಗವತಿಯ ಪರಮಧಾಮವು ಪ್ರಾಪ್ತವಾಯಿತು. ಅಂದರೆ ದೇವಿ ಭಾಗವತವನ್ನು ಪಠಿಸುವುದರಿಂದ ಜನಮೇಜನೆಯನ ತಂದೆ ಪರೀಕ್ಷಿತ ರಾಜನಿಗೆ ಒಂದು ಸ್ವರ್ಗ ಪ್ರಾಪ್ತಿಯಾಯಿತು. ಅಂತಹ ಒಂದು ಶಕ್ತಿ ಈ ದೇವಿ ಭಾಗವತದಲ್ಲಿದೆ. ಈ ದೇವಿ ಭಾಗವತವನ್ನು ಕೇಳುವವನ ಹತ್ತಿರ ಸಿದ್ಧಿವಾಟ ಅಂದರೆ ದೇವಿ ಭಾಗವತವನ್ನು ಹೇಳುವವನಿಗೆ ಎಷ್ಟು ಪುಣ್ಯ ಬರುತ್ತೋ ಅಷ್ಟೇ ಪುಣ್ಯ ದೇವಿ ಭಾಗವತವನ್ನು ಕೇಳುವವನಿಗೂ ಕೂಡ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ ಈ ದೇವಿ ಭಾಗವತದ ಒಂದು ಇಂಟ್ರೊಡಕ್ಷನ್ ಏನಿದೆ ಅದರಲ್ಲಿ ಹೇಳ್ತಾರೆ. ಆಮೇಲೆ ಇದನ್ನು ಹೆಚ್ಚಾಗಿ ಆಶ್ವೀಜ ಮಾಸ, ಚೈತ್ರ ಮಾಸ, ವೈಶಾಖ, ಜ್ಯೇಷ್ಠ ಮಾಸದ 4 ನವರಾತ್ರಿಗಳಲ್ಲಿ, ಈ 4 ಮಾಸದ ನವರಾತ್ರಿ 9 ರಾತ್ರಿ ಇದರ ದೇವಿ ಭಾಗವತವನ್ನು ಕೇಳುವುದರಿಂದ ಮತ್ತು ಹೇಳುವುದರಿಂದ ಹೆಚ್ಚಿನ ಪುಣ್ಯಕರ್ಮ ಲಭಿಸ್ತದೆ. ಕಲುಷಿತ ವಿಚಾರವುಳ್ಳವರು, ಪಾಪಿಗಳು, ಮೂರ್ಖರು, ಮಿತ್ರದ್ರೋಹಿಗಳು, ವೇದ ನಿಂದಕರು, ಹಿಂಸೆಯಲ್ಲಿ ತೊಡಗಿರುವವರು, ನಾಸ್ತಿಕರು ಕೂಡ ಈ ದೇವಿ ಭಾಗವತ ಓದುವುದರಿಂದ ತಮ್ಮಲ್ಲಿರುವ ಎಲ್ಲ ಪಾಪಗಳು ಪರಿಹಾರವಾಗುತ್ತೆ ಅಂತ ಈ ದೇವಿ ಭಾಗವತದಲ್ಲಿ ವರ್ಣಿಸಲಾಗಿದೆ. ಮತ್ತೆ ಈ ದೇವಿ ಭಾಗವತದಲ್ಲಿ ಕೊಡಲಾಗಿದೆ ಏನಂತ ಹೇಳಿದ್ರೆ, ಕನ್ಯಾ ರಾಶಿಯಲ್ಲಿ ಸೂರ್ಯನು ಇರುವಾಗ ಆಶ್ವಯುಜ ಶುಕ್ಲ ಅಷ್ಟಮಿಯ ದಿನ, ಅಂದ್ರೆ ಕನ್ಯಾ ಮಾಸದಲ್ಲಿ, ಅಂದ್ರೆ ಈ ನವರಾತ್ರಿ ಈಗ ಏನು ಈ ಮಾಸ ನಡೀತಾ ಇದೆ, ಕನ್ಯಾ ರಾಶಿಯಲ್ಲಿ ಸೂರ್ಯ ಇದ್ದಾನೆ, ಇದರಲ್ಲಿ ಆಶ್ವಯುಜ ಮಾಸದ ಅಷ್ಟಮಿಯ ದಿನ, ಅಂದ್ರೆ ಅಷ್ಟಮಿ ದಿನ 8ನೇ ದಿನ, ಆಶ್ವಯುಜ ಮಾಸದ ಅಷ್ಟಮಿ ದಿನ, ಈ ನವರಾತ್ರಿಯ 8ನೇ ದಿನ ಈ ಶ್ರೀ ಮದ್ದೇವಿ ಭಾಗವತ, ಈ ದೇವಿ ಭಾಗವತದ ಪುಸ್ತಕವನ್ನು ಸ್ವರ್ಣ ಸಿಂಹಾಸನ ಅಂದ್ರೆ ಚಿನ್ನದ ಸಿಂಹಾಸನದಲ್ಲಿಟ್ಟು ಪೂಜೆ ಮಾಡಿ ಭಕ್ತಿಯಿಂದ ಯೋಗ್ಯನಾದಂಥ ಬ್ರಾಹ್ಮಣನಿಗೆ ದಾನ ಮಾಡಿದ್ರೆ ಖಂಡಿತ ಜೀವನದಲ್ಲಿ ಯಶಸ್ಸು ಬರುತ್ತೆ. ಜೀವನದಲ್ಲಿ ನಾವು ಅಂದುಕೊಂಡಿದ್ದ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ ಅಂತ ಈ ದೇವಿ ಭಾಗವತದಲ್ಲಿ ಹೇಳಲಾಗಿದೆ.
ಸೊ ಅದೇ ಥರ ಈ ಅನೇಕ ಲಾಭಗಳು, ಅಂದ್ರೆ ಅನೇಕ ನಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳು ಕೂಡ ಈ ದೇವಿ ಭಾಗವತದಿಂದ ಆಗುತ್ತದೆ ಅಂತ ಹೇಳಲಾಗಿದೆ. ಯಾವ ಥರ ದರಿದ್ರನಿದ್ದವನು ಧನಿಕನಾಗ್ತಾನೆ, ಅಂದ್ರೆ ಯಾರಿಗೆ ಸಂಪತ್ತಿನ ಕೊರತೆ ಇರುತ್ತೆ ಅವನು ಧನಿಕನಾಗ್ತಾನೆ. ರೋಗಿ ಇದ್ದವನು, ಎಂತಹ ರೋಗ ಇದ್ದವನು ಕೂಡ ಆ ರೋಗದಿಂದ ಚೇತರಿಸಿಕೊಂಡು ಆರೋಗ್ಯವಂತನಾಗ್ತಾನೆ. ಆಮೇಲೆ ಹುಟ್ಟಿದಾಕ್ಷಣ ಮಗು ಸಾಯುವುದು, ಬಾಲಾರಿಷ್ಟ ಏನಿದೆ, ಬಾಲಾರಿಷ್ಟಗಳು ಕೂಡ ಈ ದೇವಿ ಭಾಗವತ ನಿವಾರಣೆ ಆಗುತ್ತೆ. ಸ್ತ್ರೀಯರು ಕೂಡ ದೇವಿ ಭಾಗವತನ್ನು ಕೇಳುವುದರಿಂದ ದೀರ್ಘಾಯುಸ್ಸುಳ್ಳ ಪುತ್ರ, ಅಂದ್ರೆ ಸ್ತ್ರೀಯರು ಈ ದೇವಿ ಭಾಗವತನ್ನು ಕೇಳುವುದರಿಂದ ಒಳ್ಳೆಯ ಗಂಡ ಸಿಗ್ತಾನೆ ಮತ್ತೆ ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ ಅಂತ ದೇವಿ ಭಾಗವತದ. ಮತ್ತೆ ಈ ದೇವಿ ಭಾಗವತನ್ನು ನಿತ್ಯ ಮನೆಯಲ್ಲಿ ಪಠನ ಮಾಡುವುದರಿಂದ, ಓದುವುದರಿಂದ, ಕೇಳುವುದರಿಂದ ಆ ಮನೆಯೇ ಒಂದು ತೀರ್ಥಕ್ಷೇತ್ರವಾಗುತ್ತೆ. ನಾವು ತೀರ್ಥಕ್ಷೇತ್ರಗಳಿಗೆ ಹೋಗುವ ಪ್ರಮೇಯವೇ ಬರುವುದಿಲ್ಲ, ನಮ್ಮ ಮನೆಯೇ ಒಂದು ತೀರ್ಥಕ್ಷೇತ್ರವಾಗುತ್ತೆ, ಮನೆಯೇ ಒಂದು ತೀರ್ಥ ಸ್ವರೂಪವಾಗುತ್ತೆ ಅಂತ ಈ ದೇವಿ ಭಾಗವತ ಹೇಳಲಾಗಿದೆ. ಮತ್ತೆ ಎಂತಹ ಅಧಮನು ಕೂಡ ಒಳ್ಳೆಯ ದಾರಿಗೆ ಬರ್ತಾನೆ ಈ ದೇವಿ ಭಾಗವತ ಓದುವುದರಿಂದ ಅಂತ ಈ ದೇವಿ ಭಾಗವತದಲ್ಲಿ ವರ್ಣಿಸಲಾಗಿದೆ. ಈ ದೇವಿ ಭಾಗವತದಲ್ಲಿ ಬರುವಂತಹ ಒಂದು ಕತೆ, ಕೃಷ್ಣನು ಜಾಂಬವಂತನಿಂದ ಮಣಿಯನ್ನು, ಶಮಂತಕ ಮಣಿಯನ್ನು ಪಡೆದ ಬಗ್ಗೆ ಒಂದು ಕತೆ ಬರುತ್ತೆ. ಅದು ಕತೆ ಏನಂತ ಹೇಳಿದ್ರೆ, ಈ ಸೂರ್ಯನ, ಭಗವಾನ್ ಸೂರ್ಯನ ಹತ್ರ ಸತ್ರಾರ್ಜಿತ ಅನ್ನುವನು ತಪಸ್ ಮಾಡ್ತಾನೆ. ಸೂರ್ಯನ ಕುರಿತು ತಪಸ್ ಮಾಡಿದಾಗ ಅವನ ಭಕ್ತಿಗೆ ಪರವಶನಾದ ಸೂರ್ಯ ಅವನಿಗೆ ಶಮಂತಕ ಅಥವಾ ಸ್ಯಮಂತಕ ಅನ್ನುವ ಒಂದು ಮಣಿಯನ್ನು ಸತ್ರಾರ್ಜಿತನಿಗೆ ಕೊಡ್ತಾನೆ. ಸತ್ರಾರ್ಜಿತನು ಅದನ್ನು ಕೊರಳಿಗೆ ಹಾಕೊಂಡು ಕೃಷ್ಣನನ್ನು ನೋಡ್ಲಿಕ್ಕೆ ಬರ್ತಾನೆ. ಸೊ ಕೃಷ್ಣನ ನೋಡ್ಲಿಕ್ಕೆ ಬಂದಾಗ ಆ ದ್ವಾರಕೆಯಲ್ಲಿರುವ ಜನರೆಲ್ಲ ಹೇಳ್ತಾರೆ, ಸಾಕ್ಷಾತ್ ಆ ಸೂರ್ಯನೇ ಧರೆಗಿಳಿದು ಬಂದಿದ್ದಾನೆ ಅಂತ ಹೇಳ್ತಾರೆ ಎಲ್ಲ ಜನರು. ಆದರೆ ಶ್ರೀಕೃಷ್ಣ ಮಾತ್ರ ಹೇಳ್ತಾನೆ, ಅದು ಶಮಂತಕ ಮಣಿಯಿಂದಾಗಿ ಬಂದಂತ ಹೊಳಪು, ಅವನು ಸೂರ್ಯ ಅಲ್ಲ ಅಂತ ಹೇಳ್ತಾನೆ. ಆ ಸತ್ರಾರ್ಜಿತನ ಏನ್ ಮಾಡ್ತಾನೆ, ಅವನ ತಮ್ಮ ಪ್ರಸೇನ ಅಂತ ಒಬ್ಬ ತಮ್ಮ ಇರ್ತಾನೆ ಸತ್ರಾರ್ಜಿತನಿಗೆ. ಆ ಸತ್ರಾರ್ಜಿತನ ಹತ್ರ ಈ ಮಣಿ ನಂಗೆ ಕೊಡು, ನಾನು ಇದನ್ನು ಧರಿಸ್ತೀನಿ ಅಂತ ಹೇಳಿ ಪ್ರಸೇನ ಆ ಮಣಿಯನ್ನು ತಕ್ಕೊಂಡು ಕಾಡಿಗೆ ಬೇಟೆಗೆ ಹೋಗ್ತಾನೆ. ಈ ಸತ್ರಾರ್ಜಿತ ಕೃಷ್ಣನ ದ್ವಾರಕೆಯಲ್ಲೇ ಉಳಿತಾನೆ. ಈ ಪ್ರಸೇನ ಅನ್ನುವವನು ಈ ಶಮಂತಕ ಮಣಿ ಹಾಕೊಂಡು ಬೇಟೆಗೆ ಹೋದಾಗ ಒಂದು ಸಿಂಹ ಈ ಪ್ರಸೇನನ ಮೇಲೆ ದಾಳಿ ಮಾಡುತ್ತೆ. ಆ ಕುದುರೆಯನ್ನ ಏನ್ ಮಾಡುತ್ತೆ, ಅವನನ್ನು ಕೊಲ್ತೆ. ಆ ಕುದುರೆಯ ಸಹಿತ ಆ ಕುದುರೆ ಮತ್ತೆ ಪ್ರಸೇನ ಇಬ್ಬರನ್ನು ಆ ಸಿಂಹ ಕೊಂದು ಆ ಮಣಿಯನ್ನು ಬಾಯಲ್ಲಿ ಕಚ್ಕೊಂಡು ಓಡಿ ಹೋಗುತ್ತೆ ಆ ಸಿಂಹ. ಆ ಸಿಂಹವನ್ನು ನೋಡಿದಂಥ ಜಾಂಬವಂತ ಅನ್ನುವ ಒಂದು ಕರಡಿ ಆ ಸಿಂಹವನ್ನು ಒಂದು ಗುಹೆಯ ದ್ವಾರದಲ್ಲಿ ಆ ಸಿಂಹವನ್ನು ಸಾಯಿಸಿ ಆ ಶಮಂತಕ ಮಣಿಯನ್ನು ಏನ್ ಮಾಡುತ್ತೆ, ಆ ಶಮಂತಕ ಮಣಿಯನ್ನು ತನ್ನ ಮಗನಿಗೆ ಆಟ ಆಡ್ಲಿಕ್ಕೆ ಕೊಡುತ್ತೆ. ತನ್ನ ಮಗನಿಗೆ ಆಟ ಆಡ್ಲಿಕ್ಕೆ ಕೊಡುತ್ತೆ. ಆವಾಗ ಎಷ್ಟು ದಿವಸ ಆದ್ರೂ ಕೂಡ ಈ ಪ್ರಸೇನ ವಾಪಸ್ ಬರದೇ ಇದ್ದಾಗ ದ್ವಾರಕೆಯ ಜನರೆಲ್ಲ ಮಾತಾಡ್ಕೋತಾರೆ, ಕೃಷ್ಣನಿಗೆ ಈ ಶಮಂತಕ ಮಣಿಯ ಮೇಲೆ ಆಸೆ ಉಂಟಾಗಿದೆ, ಪ್ರಸೇನನನ್ನು ಶ್ರೀಕೃಷ್ಣನೇ ಸಾಯಿಸಿದ್ದಾನೆ ಅನ್ನುವ ಒಂದು ಅಪವಾದ ಬರುತ್ತೆ. ನೋಡಿ, ಅಪವಾದಗಳು ಭಗವಂತನನ್ನೇ ಬಿಟ್ಟಿಲ್ಲ, ಶ್ರೀರಾಮನನ್ನೇ ಬಿಟ್ಟಿಲ್ಲ, ಕೃಷ್ಣನನ್ನೇ ಬಿಟ್ಟಿಲ್ಲ ಅಪವಾದಗಳು. ಅದರಿಂದ ನಾವು ಹುಲು ಮಾನವರು, ಅಪವಾದಗಳು ಬಂದಾಗ ಅದಕ್ಕೆ ಎದೆಗುಂದಬಾರದು. ಅಪವಾದಗಳನ್ನು ಹಿಮ್ಮೆಟ್ಟಿಸಿ ಧೈರ್ಯದಿಂದ ಮುಂದೆ ಹೋದ್ರೆ ಖಂಡಿತ ಒಳ್ಳೇದಾಗತ್ತೆ, ಅಪವಾದಗಳು ಸುಳ್ಳಾಗತ್ತೆ. ನಮ್ಮಲ್ಲಿ ಒಳ್ಳೆಯ ಒಂದು ಸತ್ವ ಇದ್ರೆ ಖಂಡಿತ ಅಪವಾದಗಳೆಲ್ಲ ಸುಳ್ಳಾಗತ್ತೆ. ಆದ್ರಿಂದ ಶ್ರೀಕೃಷ್ಣನ ಮೇಲೂ ಇಂಥ ಒಂದು ಅಪವಾದ ಬಂದಾಗ ಶ್ರೀಕೃಷ್ಣನೇ ಖುದ್ದಾಗಿ ಆ ಮಣಿ ಎಲ್ಲೋಯ್ತು ಅಂತ ಹುಡ್ಕೊಂಡು ಬರ್ತಾನೆ. ಹುಡ್ಕೊಂಡು ಬಂದಾಗ ಈ ಜಾಂಬವಂತನ ನೋಡ್ತಾನೆ ಗುಹೆಯಲ್ಲಿ. ಅವನ ಮಗ ರಕ್ಷರಾಜ, ಆ ಬಾಲಕ ಕೈಯಲ್ಲಿ ಮಣಿಯನ್ನು ಹಿಡಿದುಕೊಂಡು ಆಟವಾಡ್ತಾ ಇರ್ತಾನೆ. ಆಟವಾಡ್ತಾ ಇರುವ ಅವನನ್ನು ನೋಡಿ ಶ್ರೀಕೃಷ್ಣ ಹೇಳ್ತಾನೆ ಜಾಂಬವಂತಂದ್ರ, ಶಮಂತಕ ಮಣಿಯನ್ನು ವಾಪಸ್ ಕೊಡು ನೀನು ಅಂತ ಹೇಳಿದಾಗ ಆ ಜಾಂಬವಂತ ವಾಪಸ್ ಕೊಡೋದಿಲ್ಲ. ಆವಾಗ ಜಾಂಬವಂತನಿಗೂ ಶ್ರೀಕೃಷ್ಣನಿಗೂ ಘನಘೋರ ಯುದ್ಧವಾಗುತ್ತೆ. 27 ದಿನ ಕೃಷ್ಣ ಮತ್ತು ಜಾಂಬವಂತರು ಯುದ್ಧ ಮಾಡಿದಾಗ ಆ ಶ್ರೀಕೃಷ್ಣನ ಹಿಂದೆ ಬಂದಂತ ದ್ವಾರಕವಾಸಿಗಳು ಗುಹೆಯ ಹೊರಗೆ ಕಾಯ್ತಾ ಇರ್ತಾರೆ ಕೃಷ್ಣನಿಗೆ. ಎಷ್ಟು ವರ್ಷ ದಿವಸಗಳಾದ್ರೂ ಕೂಡ ಕೃಷ್ಣ ಬಾರದೇ ಇದ್ದಾಗ ಅವರೆಲ್ಲ ದ್ವಾರಕೆಗೆ ಹಿಂತಿರುಗ್ತಾರೆ. ಇತ್ತ ಕೃಷ್ಣ ಮತ್ತು ಜಾಂಬವಂತನಿಗೆ ಘನಘೋರವಾದ ಯುದ್ಧ, 27 ದಿನ ಯುದ್ಧವಾಗುತ್ತೆ. ಆವಾಗ ವಸುದೇವ, ಶ್ರೀಕೃಷ್ಣ ಎಷ್ಟು ದಿವಸವಾದರೂ ಬರದೇ ಇದ್ದಾಗ ವಸುದೇವನಿಗೆ ಚಿಂತೆ ಆಗತ್ತೆ. ನನ್ನ ಮಗ ಬರಲಿಲ್ಲ ಅಂತ ಹೇಳಿದಾಗ ನಾರದರು ಶ್ರೀ ದೇವಿ ಭಾಗವತವನ್ನು ವಸುದೇವನಿಗೆ ಉಪದೇಶ ಮಾಡ್ತಾರೆ. ಅಂದ್ರೆ ದೇವಿ ಭಾಗವತವನ್ನು ಹೇಳ್ತಾರೆ ವಸುದೇವನಿಗೆ. ದೇವಿ ಭಾಗವತವನ್ನು ಕೇಳಿದ 8ನೇ ದಿನ, ಅಂದ್ರೆ ದೇವಿ ಭಾಗವತವನ್ನು ಕೇಳಿದ 8ನೇ ದಿನನೇ ಕೃಷ್ಣ ಏನ್ ಮಾಡ್ತಾನೆ, ಕೃಷ್ಣ ಜಾಂಬವಂತನನ್ನು ಸೋಲಿಸಿ ಜಾಂಬವಂತನಿಗೆ ಕೂಡ ಅರಿವಾಗತ್ತೆ, ಇದೇ ಶ್ರೀರಾಮಚಂದ್ರನ ಅವತಾರವೇ ಈ ಶ್ರೀಕೃಷ್ಣ ಅಂತ ಹೇಳಿ ಆ ಶಮಂತಕ ಮಣಿಯನ್ನು ಶ್ರೀಕೃಷ್ಣನಿಗೆ ಕೊಟ್ಟು ಶ್ರೀಕೃಷ್ಣನ ಕಾಲಿಗೆ ಬೀಳ್ತಾನೆ. ಈ ದೇವಿ ಭಾಗವತವನ್ನು ಕೇಳಿದ್ರಿಂದ ಕೃಷ್ಣ ಯಾವುದೇ ಅಪಾಯವಿಲ್ಲದೆ ವಸುದೇವನ ಬಳಿ ಬರ್ತಾನೆ. ಆದ್ದರಿಂದ ಈ ದೇವಿ ಭಾಗವತವನ್ನು ಕೇಳೋದ್ರಿಂದ ಎಂತೆಂಥ ಅಪಾಯಗಳು ಕೂಡ ಕೆಲವೇ ಕ್ಷಣಗಳಲ್ಲಿ ಅದು ನಿರ್ನಾಮವಾಗಿ ಒಳ್ಳೇದಾಗ್ತದೆ ಅಂತ ಈ ಶ್ರೀ ದೇವಿ ಭಾಗವತದ ಒಂದು ಮಹಾತ್ಮೆಯ ಬಗ್ಗೆ ಹೇಳಲಾಗಿದೆ. ಇನ್ನೊಂದ್ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಇದೇ ತರ ದೇವಿ ಭಾಗವತದ ಬಗ್ಗೆ ಬಹಳಷ್ಟು ಕಥೆಗಳು, ಆ ದೇವಿ ಭಾಗವತವನ್ನು ಕೇಳೋದ್ರಿಂದ ಜೀವನದಲ್ಲಿ ಏನೇನಾಗುತ್ತೆ ಅದರ ಬಗ್ಗೆ ಎಲ್ಲ ಈ ದೇವಿ ಭಾಗವತದಲ್ಲಿ ವರ್ಣನೆ ಇದೆ. ರೇವತಿ ನಕ್ಷತ್ರ ಅಂದ್ರೆ ಋತವಾಕ್ ಎಂಬ ಒಬ್ಬ ಮುನಿ ಇರ್ತಾರಂತೆ. ಇನ್ನೊಂದು ಕತೆ ದೇವಿ ಭಾಗವತದ ಬಗ್ಗೆ, ಋತವಾಕ್ ಎಂಬ ಮುನಿ ಇರ್ತಾರೆ. ಅವರಲ್ಲಿ ಅವರಿಗೆ ಒಂದು ಮಗು ಹುಟ್ಟುತ್ತೆ. ಆ ಮಗು ರೇವತಿ ನಕ್ಷತ್ರದ 4ನೇ ಪಾದದಲ್ಲಿ ಹುಟ್ಟುತ್ತದೆ. ಆ ಮಗು ರೇವತಿ ನಕ್ಷತ್ರ 4ನೇ ಪಾದ, ಅದು ಸಂಧಿ ಅಂತ ಕರೀತಾರೆ. ಆ ಸಂಧಿಯಲ್ಲಿ ಹುಟ್ಟಿದ್ರಿಂದ ಮಗುಗೆ ಆರೋಗ್ಯ ಸರಿ ಇರಲ್ಲ, ಏನೋ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ತೊಂದರೆಗಳಾಗ್ತಾ ಇರುತ್ತೆ. ಆವಾಗ ಗರ್ಗಾಚಾರ್ಯರ ಬಳಿ ಹೋಗಿ ಕೇಳ್ತಾರೆ ಋತವಾಕ್ ಮುನಿಗಳು, ಏನು ಸಮಸ್ಯೆ ಏನು ಅಂತ ಕೇಳಿದಾಗ, ರೇವತಿ ನಕ್ಷತ್ರದಲ್ಲಿ ಹುಟ್ಟಿರೋದ್ರಿಂದ ಈ ತರ ಪ್ರಾಬ್ಲಮ್ ಆಗಿದೆ, ಆದ್ರಿಂದ ನಿಮ್ಮ ಮಗುಗೆ ಈ ತರ ಕಾಯಿಲೆ ಬರುತ್ತೆ ಅಂತ ಗರ್ಗಾಚಾರ್ಯರು ಹೇಳ್ತಾರೆ. ಆವಾಗ ಋತವಾಕ್ ಮುನಿಗಳಿಗೆ ರೇವತಿ ನಕ್ಷತ್ರದ ಮೇಲೆ ಕೋಪ ಬರುತ್ತೆ. ಆದ್ರಿಂದ ಅವರು ಶಾಪ ಕೊಡ್ತಾರೆ. ಶಾಪ ಏನಂತ ಹೇಳಿದ್ರೆ, ಈ ರೇವತಿ ನಕ್ಷತ್ರ ಆಕಾಶದಿಂದ ಕಳಚಿ ಕೆಳಗೆ ಬೀಳಲಿ ಅಂತ ಶಾಪವನ್ನು ಕೊಡ್ತಾರೆ. ಆ ಶಾಪದ ಋತುವಾಕ್ ಮುನಿಗಳ ಶಾಪದ ಪ್ರಭಾವದಿಂದ ರೇವತಿ ನಕ್ಷತ್ರ ಆಕಾಶದಿಂದ ಕಳಚಿ ಕುಮುದಗಿರಿ ಅನ್ನುವ ಪರ್ವತದ ಮೇಲೆ ಬಿತ್ತು. ಆ ಪರ್ವತವೇ ರೈವತಕ, ರೇವತಿ ನಕ್ಷತ್ರ ಬಿದ್ದಂತಹ ಪರ್ವತವೇ ರೈವತಕ ಪರ್ವತ ಅಂತ ಪ್ರಸಿದ್ಧಿಯಾಯಿತು. ಆಮೇಲೆ ರೇವತಿಗೆ ಹೀಗೆ ಶಾಪ ಕೊಟ್ಟಂತ ಋತವಾಕ್ ಮುನಿಗಳು ಏನ್ ಮಾಡ್ತಾರೆ, ಆ ದೇವಿಯ ಆರಾಧನೆಯಲ್ಲಿ ತೊಡಗ್ತಾರೆ. ಆ ದೇವಿಯ ಆರಾಧನೆಯಲ್ಲಿ ತೊಡಗಿದ್ರಿಂದ ಆ ರೇವತಿ ಬಿದ್ದು, ಆ ಪರ್ವತದ ಮೇಲೆ ರೇವತಿ ಬಿದ್ದರೆ ಆ ಒಂದು ಕಾಂತಿಯಿಂದಾಗಿ ಒಂದು ಮಗು ಹುಟ್ಟುತ್ತೆ. ಒಂದು ಉತ್ತಮ ಸುರದ್ರೂಪಿಯಾದ ಹೆಣ್ಣು ಮಗಳಾಗ್ತಾಳೆ. ಆ ಹೆಣ್ಣು ಮಗಳು ಒಬ್ಬ ರಾಜನನ್ನು ಮದುವೆ ಆಗ್ತಾಳೆ. ಆ ರಾಜನನ್ನು ಮದುವೆಯಾಗಿ ಏನ್ ಮಾಡ್ತಾಳೆ, ರಾಜನನ್ನು ಮದುವೆಯಾಗಿ ಅವಳಿಗೆ ಅವಳ ಅಮ್ಮನ ನೆನಪಾಗತ್ತೆ. ಅಂದ್ರೆ ರೇವತಿ ನಕ್ಷತ್ರ ಆ ಆಕಾಶದಿಂದ ಬಿದ್ದಿದೆಯಲ್ಲ, ಆದ್ರಿಂದ ರೇವತಿ ನಕ್ಷತ್ರವನ್ನು ಪುನಃ ಪುನಃ ಆಕಾಶಕ್ಕೆ ಸೇರಿಸಬೇಕು ಅಂತ ಕೇಳಿದಾಗ ಋತುವಾಕ್ ಮುನಿಗಳು ಈ ದೇವಿ ಭಾಗವತವನ್ನು ಕೇಳಿ ಅದನ್ನ ಮನನ ಮಾಡೋದ್ರಿಂದ ರೇವತಿ ನಕ್ಷತ್ರ ಪುನಃ ಆಕಾಶದಲ್ಲಿ ಸ್ಥಾಪಿತವಾಗುತ್ತೆ. ಅಂದ್ರೆ ಈ ದೇವಿ ಭಾಗವತಕ್ಕೆ ಅತ್ಯದ್ಭುತವಾದ ಶಕ್ತಿ ಇದೆ ಅಂತ ಈ ದೇವಿ ಭಾಗವತದ ಇಂಟ್ರೊಡಕ್ಷನ್ ಅಲ್ಲಿ ಹೇಳ್ತಾರೆ. ಆಮೇಲೆ ನೋಡಿ, ದೇವಿ ಭಾಗವತ ಹೇಗೆ ಕೇಳಬೇಕು, ಹೇಗೆ ಹೇಳಬೇಕು ಅಂತ ಕೇಳಿದ್ರೆ, ದೇವಿ ಭಾಗವತವನ್ನು ಪಠನೆ ಮಾಡುವಾಗ ಸಮಾಜದ ಎಲ್ಲರಿಗೂ ಒಂದು ಆಮಂತ್ರಣವನ್ನು ಕಳಿಸ್ಬೇಕು. ದೇವಿ ಭಾಗವತವನ್ನು ಓದ್ತಾ ಇದ್ದೀನಿ ಅಂತ ಹೇಳಬೇಕು. ಮನೆಯನ್ನು ಶುಚಿಯಾಗಿ ಅಲಂಕರಿಸಿರಬೇಕು. ಅದರಲ್ಲಿ ಅವರಿಗೆ ಕೂರುವ ವ್ಯವಸ್ಥೆಯನ್ನು ಮಾಡಬೇಕು. ಬಂದವರಿಗೆ ರಸವತ್ತಾಗಿ ಪ್ರವಚನವನ್ನು ಮಾಡಬೇಕು. ಆಮೇಲೆ ಶ್ರೀ ಮದ್ದೇವಿ ಭಾಗವತವನ್ನು ಕೇಳುವ ಅಧಿಕಾರಿಯಾಗಲು ಗೋದಾನ, ಅಂದ್ರೆ ಗೋದಾನವನ್ನು ಮಾಡಬೇಕು ದೇವಿ ಭಾಗವತವನ್ನು ಮಾಡುವವರು. ಅದಕ್ಕೆ ತುಂಬಾ ರೂಲ್ಸ್ ಇದೆ. ಆಮೇಲೆ ಪ್ರತಿದಿನ ಕನ್ಯೆಯರನ್ನು ಪೂಜಿಸಬೇಕು. ಆಮೇಲೆ ಸಮಾಪ್ತಿ ಕಾಲದಲ್ಲಿ ದೋಷಗಳ ಶಾಂತಿಗಾಗಿ, ಅಂದ್ರೆ ಸಮಾಪ್ತಿ, ದೇವಿ ಭಾಗವತ ಸಮಾಪ್ತಿ ಮಾಡುವಾಗ ಗಾಯತ್ರಿ ಸಹಸ್ರನಾಮ ಅಥವಾ ವಿಷ್ಣು ಸಹಸ್ರನಾಮದ ಪಾರಾಯಣ ಮಾಡಬೇಕು ಅಂತ ದೇವಿ ಭಾಗವತದಲ್ಲಿದೆ. ಆಮೇಲೆ ಇಂದ್ರಿಯಗಳ ಹತೋಟಿ ಇರಬೇಕು, ಬಾಯಲ್ಲಿ ಒಳ್ಳೊಳ್ಳೆ ಮಾತಾಡಬೇಕು. ಕತೆ ಸಮಾಪ್ತಿಯ ಬಳಿಕ ರಾತ್ರಿ ಸಂಯಮದಿಂದ ಊಟ ಮಾಡಬೇಕು. ಅಂದ್ರೆ ಉಪಹಾರಗಳನ್ನು ಕೂಡ ನಿಯಮಿತವಾಗಿ ಸಂಯಮದಿಂದ ಉಪಹಾರಗಳನ್ನು ತೆಗೆದುಕೊಳ್ಳಬೇಕು. ಆಮೇಲೆ ಗಾಯತ್ರಿ ಮಂತ್ರ ಹೇಳಬೇಕು. ಆಮೇಲೆ ಪ್ರಸಂಗ, ಈ ದೇವಿ ಭಾಗವತ ಮುಗಿಯುವುದಕ್ಕಿಂತ ಮುಂಚೆ ಯಾರಿಗೂ ನಮಸ್ಕಾರ ಮಾಡಬಾರ್ದು. ದೇವಿ ಭಾಗವತ ಆದಮೇಲೆ ರೇಷ್ಮೆಯ ಶಾಲಿನಲ್ಲಿ ದೇವಿ ಭಾಗವತ ಪುಸ್ತಕವನ್ನು ಸುತ್ತಿ ಬ್ರಾಹ್ಮಣನಿಗೆ ದಾನ ಮಾಡೋದ್ರಿಂದ ಒಳ್ಳೆಯ ಯಶಸ್ಸು ಪ್ರಾಪ್ತಿಯಾಗತ್ತೆ ಅಂತ ಈ ದೇವಿ ಭಾಗವತದಲ್ಲಿ ವರ್ಣನೆ ಮಾಡಲಾಗಿದೆ. ಈ ದೇವಿ ಮಹಾತ್ಮೆಯ ಮೊದಲನೇ ಅಧ್ಯಾಯದಲ್ಲಿ ಏನಾಗತ್ತೆ, ಇದು ದೇವಿ ಭಾಗವತದ ಇಂಟ್ರೊಡಕ್ಷನ್ ಆಯಿತು. ಇವತ್ತು ನವರಾತ್ರಿಯ ಮೊದಲನೇ ದಿನ, ಆದ್ರಿಂದ ದೇವಿ ಭಾಗವತದ ಮೊದಲನೇ ಅಧ್ಯಾಯದಲ್ಲಿ ಏನಾಗುತ್ತೆ, ತ್ರಿಮೂರ್ತಿಗಳು ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು. ಅವರು ದೇವಿಯನ್ನು ಕುರಿತು ತಪಸ್ಸು ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಮಧು, ಕೈಟಭ, ಶುಂಭ, ನಿಶುಂಭ, ಮಹಿಷಾಸುರ ಇಂತಹ ರಾಕ್ಷಸರನ್ನು ವಧಿಸಬೇಕು, ಅಮ್ಮ ನೀನ್ ಬಾರಮ್ಮ, ಕೆಳಗಿಳಿದು ಬಾರಮ್ಮ ಅಂತ ದೇವಿಯನ್ನು ಪೂಜೆ ಮಾಡ್ತಾರೆ. ದೇವಿಯನ್ನು ಪೂಜೆ ಮಾಡಿದಾಗ ಆ ದೇವಿ ಮೇಲಿಂದ ಅಶರೀರವಾಣಿ ಬರುತ್ತೆ. ಏನು ಅಂತ ಹೇಳಿದ್ರೆ, ಈ ಬ್ರಹ್ಮ, ವಿಷ್ಣು, ಮಹೇಶ್ವರರು ಪುರುಷರು, ಇಂಥ ಶಕ್ತಿಯನ್ನು ಸೃಷ್ಟಿ ಮಾಡಿದವಳೆ ಆ ದೇವಿ. ಮೇಲಿಂದ ಅಶರೀರವಾಣಿ ಬರುತ್ತೆ. ದೇವಿ ಬರಬೇಕಾದ್ರೆ ಒಂದು ದೇವಿಯ ಸಾಕ್ಷಾತ್ಕಾರ ಆಗಬೇಕು. ನೀವೆಲ್ಲ ಪದ್ಮಾಸನ ಹಾಕಿ ಇಂದ್ರಿಯ ನಿಗ್ರಹ ಮಾಡಿ ಪ್ರಾಣವಾಯುವನ್ನು ನಿಯಂತ್ರಿಸಿ ದೇವಿಯ ರೂಪಚಿಂತನೆ ಮಾಡಬೇಕು. ಆವಾಗ ದೇವಿ ಈ ರಾಕ್ಷಸರನ್ನು ಸಂಹಾರ ಮಾಡಲು ಕೆಳಗಿಳಿದು ಬರ್ತಾಳೆ ಅಂತ ಮೇಲಿಂದ ಅಶರೀರವಾಣಿ ಬರುತ್ತೆ. ಆ ದೇವಿ ಹೇಗಿರ್ತಾಳೆ? ಪದಕ, ಕಂಠಮಾಲ, ಕಡಗ, ತೋಳುಬಂದಿ, ಕಾಲೊಂದುಗೆ, ಗೆಜ್ಜೆಗಳು ಇದನ್ನೆಲ್ಲ ಧರಿಸಿದಂಥ ದೇವಿ ನಿಮಗೆ ಒಲಿದು ಬರ್ತಾಳೆ. ಮನಸ್ಸಿನಲ್ಲಿ ದೇವಿಯ ಸ್ತುತಿ ಮಾಡೋದ್ರಿಂದ ಇಂತಹ ಖಡ್ಗ, ಬೇರೆ ಬೇರೆ ಆಯುಧಗಳನ್ನು ಹೊಂದಿದಂಥ ದೇವಿ ಬರ್ತಾಳೆ. ಅದೇ ಥರ ಬಾಣ, ಪಾಶ, ಮುಸಲ, ಹರಿಗೆ, ದೇವಡಿ, ಬಿಲ್ಲು ಧರಿಸಿದಂಥ ದೇವಿ ಬರ್ತಾಳೆ. ಅವಳು 18 ತೋಳುಗಳನ್ನು ಹೊಂದಿರ್ತಾರೆ, 18 ತೋಳುಗಳನ್ನು ಹೊಂದಿರ್ತಾಳೆ. ಆಮೇಲೆ ಕೈಯಲ್ಲಿ ಎಲ್ಲ ತೋಳುಗಳಲ್ಲಿ ಆಯುಧವನ್ನು ಹೊಂದಿರ್ತಾಳೆ. ಆ ರೀತಿ ಜಗತ್ತಿನಲ್ಲಿ ಪರಬ್ರಹ್ಮ ಸ್ವರೂಪಿಣಿಯು ಮಹಾಮಹಿಳು ಆದ ಎಷ್ಟೋ ಯುಗಗಳವರೆಗೂ ನಾವು ನೆನಪಿಡಬೇಕಾದಂಥ ದೇವಿ ನಿಮ್ಮ ಮುಂದೆ ಪ್ರತ್ಯಕ್ಷರಾಗ್ತಾಳೆ ಅಂತ ತ್ರಿಮೂರ್ತಿಗಳಿಗೆ, ಶಿವಗಣಗಳಿಗೆಲ್ಲ ಮೇಲಿಂದ ಅಶರೀರವಾಣಿ ಬರುತ್ತೆ. ಆವಾಗ ತ್ರಿಮೂರ್ತಿಗಳೆಲ್ಲ ಕಣ್ಣು ಮುಚ್ಚಿ ದೇವಿಯ ಉಪಾಸನೆ ಮಾಡಲಿಕ್ಕೆ ಶುರು ಮಾಡ್ತಾರೆ ಅಂತ ಹೇಳುವಾಗ ಈ ದೇವಿ ಭಾಗವತದ ಮೊದಲನೇ ಅಧ್ಯಾಯ ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ದೇವಿ ಭಾಗವತದ ಮೊದಲನೇ ಅಧ್ಯಾಯ ಮುಗೀತದೆ. ಸೊ ನಾಳೆಗೆ ಎರಡನೇ ಅಧ್ಯಾಯದ ಒಂದು ಅರ್ಥವನ್ನು ನಿಮ್ಮ ಮುಂದೆ ಹೇಳ್ತೀನಿ. ಈ ನವರಾತ್ರಿಗಳಲ್ಲಿ ಎಲ್ಲರೂ ಮನೆಯಲ್ಲಿ ದೇವಿಯ ಉಪಾಸನೆಯನ್ನು ಮಾಡಿ ದೇವಿಯ ಒಂದು ಆಶೀರ್ವಾದಕ್ಕೆ ನಾವೆಲ್ಲ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿನ ದೇವಿ ಭಾಗವತದ ಮೊದಲನೇ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.